ಪ್ರಚಲಿತ ಸುದ್ದಿಗಳು. ಭಾರತ ಸರ್ಕಾರವು ಪ್ರಕೃತಿ ಪ್ರವಾಸೋದ್ಯಮವನ್ನು ಸಕ್ರಿಯವಾಗಿ ಉತ್ತೇಜಿಸಲು ಚಿಲಿಕಾ ಸರೋವರ ಮತ್ತು ಸುಲ್ತಾನ್ಪುರ್ ಸೇರಿದಂತೆ ಹದಿನಾರು ರಾಮ್ಸರ್ ತಾಣಗಳನ್ನು ಆಯ್ಕೆ ಮಾಡಿದೆ. netaji ಯವರ ಜನ್ಮದಿನದ ಅಂಗವಾಗಿ ಕೆಂಪುಕೋಟೆಯಲ್ಲಿ parakram divas ಜರುಗಿದ್ದು, ಇದನ್ನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಆಚರಿಸಲು ಪ್ರಾರಂಭಿಸಲಾಯಿತು. ಅಲ್ಲದೆ ಭಾರತ ಪರ್ವ ಜನವರಿ ಇಪ್ಪತ್ಮೂರು ಮತ್ತು ಮೂವತ್ತೊಂದರ ನಡುವೆ ಒಂಬತ್ತು ದಿನಗಳ ಕಾಲ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ಕೆನಡಾ ದೇಶವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಪರವಾನಗಿಗಳ ಮೇಲೆ ತಕ್ಷಣದ ಎರಡು ವರ್ಷಗಳ ಮಿತಿಯನ್ನು ಘೋಷಿಸಿತು. ಇತ್ತೀಚೆಗೆ ಕೇಂದ್ರ ವಿದೇಶಾಂಗ ವ್ಯವಹಾರಗಳ ಸಚಿವರಾದ ಎಸ್ ಜೈಶಂಕರ್ ಅವರು ವಿಯೆಟ್ನಾಂಗೆ ಅಧಿಕೃತ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ವಿಯೆಟ್ನಾಂನ ಹೋ ಚಿನ್ ಮಿನ್ ನಗರದಲ್ಲಿ ಮಹಾತ್ಮ gandhi ಯವರ ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ರಾಮಾಯಣದಲ್ಲಿ ಬರುವ ರಾಮ ಸೇತುವಿನ ಮಾರ್ಗದಲ್ಲಿ ಭಾರತ ಮತ್ತು ಶ್ರೀಲಂಕಾ ನಡುವೆ ಸಮುದ್ರ ಸೇತುವೆಯನ್ನು ಇಪ್ಪತ್ಮೂರು ಕಿಲೋಮೀಟರ್ ಉದ್ದದ ಸೇತುವೆಯನ್ನು ನಿರ್ಮಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ.